ಎಲ್ಲರಿಗೂ ನಮಸ್ಕಾರ. ಇಂದು ಜುಲೈ ಇಪ್ಪತ್ತೆರಡು ಪೈ ಅಂದಾಜು ದಿನ ಅಥವಾ pi approximation day ಎಂದು ಆಚರಿಸಲಾಗುತ್ತದೆ. ಪೈ ಎಂಬುದು ಗಣಿತದ ಒಂದು ಅದ್ಭುತವಾದಂಥ ಆವಿಷ್ಕಾರವಾಗಿದೆ. ಪೈ ಅನ್ನುವಂಥ ಒಂದು ಪರಿಕಲ್ಪನೆ ಇದು ಅಂತ್ಯವಿಲ್ಲದ, ನಿಕಟವಲ್ಲದ ಹಾಗೂ ದಶಮಾಂಶದಲ್ಲಿರುವ ಸ್ಥಿರಾಂಕವಾಗಿದೆ. ಪೈನ ಅಂದಾಜು ಬೆಲೆ ಅಥವಾ ಅಂದಾಜು ಮೌಲ್ಯ ಇಪ್ಪತ್ತೆರಡು ಬಾರ್ ಏಳು. ಇದರಿಂದಲೇ ಇಪ್ಪತ್ತೆರಡನೇ ತಾರೀಕು ಏಳನೇ ತಿಂಗಳು ಅಂದರೆ ಜುಲೈ ಇಪ್ಪತ್ತೆರಡನ್ನು ಪೈ ಅಂದಾಜು ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಪೈ ಎನ್ನುವಂಥದ್ದು ಇದು ಒಂದು ಗಣಿತೀಯ ಪ್ರಮಾಣವಾಗಿದ್ದು ವೃತ್ತದ ಗುಣಲಕ್ಷಣದ ಉದ್ಭವವಾಗಿದೆ ಅಂತ ಹೇಳ್ಬೋದು. ಹಾಗೆ ಪೈನ ಅಂದಾಜು ಮೌಲ್ಯ ಇಪ್ಪತ್ತೆರಡು ಬಾರ್ ಏಳು ಅಥವಾ ಮೂರು ಪಾಯಿಂಟ್ ಒಂದು ನಾಲ್ಕು ಎಂದು ಮೊಟ್ಟ ಮೊದಲ ಬಾರಿಗೆ ಅಂದಾಜು ಮಾಡಿದ ಗಣಿತಜ್ಞರೆಂದರೆ ಪ್ರಾಚೀನ ಗ್ರೀಕ್ ಗಣಿತಜ್ಞರಾದಂತಹ ಆರ್ಕಿಮಿಡೀಸ್ ರವರು. ಗಣಿತದ ಬಗ್ಗೆ ಪ್ರೀತಿ, ಆಸಕ್ತಿ, ಕುತೂಹಲ ಮೂಡಿಸಲು ಹಾಗೂ ಪೈ ಸ್ಥಿರಾಂಕದ ಮಹತ್ವವನ್ನ ತಿಳಿಸಲು ಹಾಗೂ ಆ, ಗ್ರೀಕ್ನ ಗಣಿತಜ್ಞರಾದಂತಹ ಆರ್ಕಿಮಿಡಿಸ್ ರವರ ಒಂದು ಪೈನ ಆವಿಷ್ಕಾರಕ್ಕೆ ಸಂಬಂಧಿಸಿದಂತೆ ಅವರಿಗೆ ಗೌರವ ಸೂಚಿಸುವ ಉದ್ದೇಶದಿಂದ ಈ ದಿನದ ಮಹತ್ವವನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸುವಂಥದ್ದು ಪ್ರಮುಖವಾದಂತಹ ಈ ದಿನದ ಆಚರಣೆಯ ಉದ್ದೇಶವಾಗಿದೆ. ಧನ್ಯವಾದಗಳು.